ಸೊ ಈ ಸರ್, ಇನ್ನು ಈ ಸಿನಿಮಾದಿಂದ ಎಲ್ಲರೂ ಇತ್ತೀಚೆಗೆ ಹೇಳ್ತಾ ಇರುವಂಥದ್ದು ಒಳ್ಳೆ ಕಥೆಗಳಿಲ್ಲ, ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಜನರು ಥಿಯೇಟರ್ ಕಡೆ ಮುಖ ಮಾಡ್ತಾ ಇಲ್ಲ ಅನ್ನುವಂಥದ್ದು. ಸೊ ಏನ್ ಹೇಳ್ತೀರಿ ಈ ಒಂದು ನೋಷನ್ ಬಗ್ಗೆ?
ಒಳ್ಳೆ ಕತೆಗಳಿದ್ರೆ ಖಂಡಿತವಾಗಿ ಆಡಿಯನ್ಸು ಬಂದೇ ಬರ್ತಾರೆ ಅನ್ನೋ ಭರವಸೆ ನನಗಿದೆ. ಇದು ಒಳ್ಳೆ ಕತೆ, ಇದು ಖಂಡಿತವಾಗಿ ಜನಗಳಿಗೆ ಇಷ್ಟವಾಗುತ್ತೆ. ಯಾರೂ ಇಮೇಜ್ ಮಾಡದ ಕತೆ ಇದು. ಈ ಥರ ಹೋಗುತ್ತೆ ಅಂತ ಇಮೇಜ್ ಮಾಡೋಕ್ಕೆ ಆಗಲ್ಲ. ಇದು ಒಳ್ಳೆಯ ಕತೆ. ಇದು ಪಬ್ಲಿಸಿಟಿ, ನೀವೆಲ್ಲ ನಮಗೊಂಚೂರು ಪಬ್ಲಿಸಿಟಿಲಿ ಹೆಲ್ಪ್ ಮಾಡಿದ್ರೆ ಈ ವರ್ಷದ ಹಿಟ್ ಪಿಕ್ಚರ್ ಆಗುತ್ತೆ ಇದೊಂದು.
ಹ್ಮ್ ಹ್ಮ್
ನಿಜಕ್ಕೂ ಹೇಳ್ತಾ ಇದ್ದೀನಿ, ತುಂಬ ಒಳ್ಳೆಯ ಕತೆ ಇದ್ದರೆ ಜನ ನೋಡಿ, ಒಂದೇ ಥರದ ಕತೆ ನೋಡಿ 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 ಬೇಜಾರಾದ ಜನಗಳಿಗೆ ಹೊಸ ಕತೆ ಅಂತ ಬಂದಾಗ ಖಂಡಿತ ಎನ್ಕರೇಜ್ ಮಾಡ್ತಾರೆ.
ಹ್ಮ್
ನಾವು ನೋಡಿದ್ದೀವಿ, ನಮ್ಮದು ಹೊಸ ಕತೆಗಳು ಯಾವುದ್ಯಾವ್ದು ಪ್ರಯತ್ನ ಪಟ್ಟಿದ್ದೇನೋ ಅವೆಲ್ಲವೂ ಸಕ್ಸಸ್ ಆಗಿರೋದ್ರಿಂದ ಇದು ಖಂಡಿತ ಆಗುತ್ತೆ.
ಹ್ಮ್
ಜೊತೆಗೆ ಆ ಕಲಾವಿದ್ರ ಅಭಿನಯ ಇದೆಯಲ್ಲ, ಅದು ನಾನು ಏನು ಅಂದ್ಕೊಂಡಿದ್ದೀನೋ ಅದಕ್ಕಿಂತ ಚೆನ್ನಾಗಿ ಬಂದಿದೆ. ಓವರಾಲ್ ನನಗೆ ಸಮಾಧಾನ ಇದೆ.
ಹ್ಮ್
ಕೊನೆಗೂ ಒಂದು ಒಳ್ಳೆಯ ಚಿತ್ರ, ಈ ಏಜಲ್ಲೂ ಒಂದು ಒಳ್ಳೆಯ ಚಿತ್ರ ಮಾಡಿದ್ದೀನಲ್ಲ ಅಂತ.
ಹ್ಮ್ ನಿಮ್ಗೂ ಗೊತ್ತಿದೆ.
ನನಗೆ ಆ್ಯಕ್ಚುಲಿ ಅದೇ ಪ್ರಶ್ನೆಗೆ I feel ನಾವು ಆಡಿಯನ್ಸ್ಗೆ ರಿಕ್ವೆಸ್ಟ್ ಮಾಡಬೇಕು. ನಾವು ಎಷ್ಟು ಬೇರೆ ಲ್ಯಾಂಗ್ವೇಜಲ್ಲಿ ಸಿನಿಮಾ ನೋಡ್ತೀವೋ, ನಮ್ಮ ಕನ್ನಡ ನೋಡುವಾಗಲೇ ಫಸ್ಟು ನಾವು ವೇಟ್ ಮಾಡ್ತೀವಿ, ಯಾರಾದರೂ ರಿಪೋರ್ಟ್ ಕೊಡಲಿ, ರಿಪೋರ್ಟ್ ಕೊಟ್ಟಾದ್ಮೇಲೆ ಇಲ್ಲಾಂದರೆ ಒಂದು ರಿವ್ಯೂ ಕೊಡಲಿ, ಅವಾಗ ಹೋಗಿ ನೋಡ್ತೀವಿ ಅಂತ.
ಹೌದೌದು.
ಬಟ್ ಬೇರೆ ಸಿನಿಮಾ ನೋಡಬೇಕಂದ್ರೆ, ಬೇರೆ ಯಾವ್ದಾದ್ರು ರೀಜ್ನಲ್ ಲ್ಯಾಂಗ್ವೇಜ್ ನೋಡಬೇಕಂದ್ರೆ ಅದು ಕೆಟ್ಟದಾಗಿರಲಿ ಚೆನ್ನಾಗಿರಲಿ ಏನು ಬೇಕೋ ಫಸ್ಟು ಹೋಗಿ ಟ್ರೈ ಮಾಡ್ತಾರೆ. ಅದನ್ನೇ ನಮ್ಮ ಕನ್ನಡ ಸಿನಿಮಾಗೆ ಮಾಡಿದ್ರೆ ಈ I am saying opportunity ಇರುವಾಗ ನಾವು ಅದೇ ಸಪೋರ್ಟ್ ನಮ್ಮ ಕನ್ನಡದವ್ರಿಗೆ ಕೊಡಲ್ಲ.
ಹ್ಮ್
ಅದು ನಾವು ಫಸ್ಟ್ ಕೊಡಬೇಕು. ನೀವು ಕಂಟೆಂಟ್ ಬೇಸ್ಡ್ ಅಂತ ನೋಡಿದ್ರೇನೆ ನಮ್ಮ ಕನ್ನಡ ಸಿನಿಮಾನಲ್ಲಿ ಎಷ್ಟು ಪಿಕ್ಚರ್ಗಳು ಹಿಂಗೆ ಬಂದಿದೆ, ಬಟ್ ಆ ಅವಕಾಶ ಕೊಡೋದಿಲ್ಲ. ನಾವು ಇಮಿಡಿಯೇಟಾಗೆ ಇಲ್ಲ ಒಂದು ರಿಪೋರ್ಟ್ ನೋಡ್ಬಿಟ್ಟು ನೋಡೋಣ, ಇಲ್ಲಾಂದರೆ ನೀವೇ ಅವಾಗ OTT ಪ್ಲಾಟ್ಫಾರ್ಮಲ್ಲಿ ಬಂದ್ಬಿಡುತ್ತೆ ಅಲ್ಲ, ಆಮೇಲೆ ನೋಡೋಣ ಅಂತ ಅದೊಂದು ಆಗ್ಬಿಟ್ಟಿದೆ. Audience should not get lazy. ಆ theatre experience is something that we should start missing. ಅದು ಮಿಸ್ ಮಾಡ್ಬೇಕು ನಾವು, ಅಯ್ಯೋ ಇದು ಥಿಯೇಟರಲ್ಲಿ ನೋಡಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತಲ್ಲ ಅಂತ ಆ ಒಂದು ಭಾವನೆ ಬರ್ಬೇಕು ನಮಗೆ.
ಹ್ಮ್
So it's a request audience, ಯಾರ ಪಿಕ್ಚರ್ ಬೇಕಾದರೂ ಇರಲಿ, ಒಂದ್ಸತಿ ಹೋಗ್ಬಿಟ್ಟು ಥಿಯೇಟರಲ್ಲಿ ನೋಡ್ಲೇಬೇಕು ನಾವು.
ಹ್ಮ್ ಈಗ
ಈ ಅದರ್ ಲ್ಯಾಂಗ್ವೇಜ್ ಲೈಕ್ ತಮಿಳ್ ಇರ್ಬೋದು, ಅಲ್ಲಿ ಇಲ್ಲಿ ಹೊಸಬ್ರು, ಹೊಸ ಕಲಾವಿದರು, ಹೊಸ ಡೈರೆಕ್ಟ್ರು, ಹೊಸ ಕತೆ ಈಗ ಅಂದಾಗ ಖಂಡಿತವಾಗೂ ಫಸ್ಟ್ ಡೇನೇ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಅದಿಲ್ಲ, ನಾಲ್ಕು ಜನ ಹೇಳಬೇಕು ಪಿಕ್ಚರ್ ಚೆನ್ನಾಗಿದೆ ನೋಡಿ, ಅಲ್ಲಿವರೆಗೆ ಬರಲಿಕ್ಕೆ ಬರೀ ಹಿಂದೇಟಾಗ್ತಾರೆ.
ಹೇಳ್ಬೇಕು.
ಆಮೇಲೆ 2 ವಾರ ನಾವು ಥಿಯೇಟ್ರ್ ಉಳಿಸ್ಕೊಳ್ಳೋದು ನಿರ್ಮಾಪಕರು ಅಥವಾ ಚಿತ್ರತಂಡಕ್ಕೆ ಇದು ದೊಡ್ಡ ಸವಾಲಾಗುತ್ತೆ.
ಹಾಂ, ಸವಾಲಾಗುತ್ತೆ.
ಯಾಕಂದರೆ ಎಲ್ಲ ಬಾಡಿಗೆಯಲ್ಲೇ ಹೋಗ್ಬೇಕಲ್ವೇ. ಸೊ ಅನಂತರ ಚೆನ್ನಾಗಿದೆ ನೋಡಬೇಕು ಅನ್ನೋಷ್ಟ್ರೊಳಗಡೆ ಥಿಯೇಟ್ರಲ್ಲಿ ಸಿನಿಮಾನೇ ಇರೋದಿಲ್ಲ.
ಸಿನಿಮಾ ಇರೋದಿಲ್ಲ. ಹ್ಮ್
ಸೊ ಈ ನಮ್ಮ ಶಾನುಭೋಗರ ಮಗಳನ್ನು ನಾನು ತಗೊಂಡ್ರೆ 8ರಿಂದ 80 ವರ್ಷದವರೆಗೆ ಅಂದರೆ ಎಲ್ಲ ವರ್ಗದವರಿಗೂ ಇದು ರೀಚ್ ಆಗುವಂಥ ಸ್ಕ್ರಿಪ್ಟ್.
ಹ್ಮ್
ಈಗ ನಾವೇನು ಮಾಡ್ತೀವಿ, ಯಾವುದೇ ಸಿನಿಮಾಗಳಾಗಲಿ ಕೆಟರೈಸ್ ಆಗುತ್ತೆ, ಅಂದರೆ ಕೆಟಗರಿಗೆ ಹೋಗುತ್ತೆ. ಇದು ಈ ಏಜ್ ಅವ್ರು ನೋಡ್ಬೋದು, 18ರಿಂದ 35ರವರೆಗೆ ಇಷ್ಟ ಆಗ್ಬೋದು, ಇದು 35ರಿಂದ 45, 50ರವರೆಗೆ ಇಷ್ಟ ಆಗ್ಬೋದು. ಬಟ್ ಈ ಸ್ಕ್ರಿಪ್ಟಲ್ಲಿ 8ರಿಂದ 80ರವರೆಗೆ ಎಲ್ಲ ವರ್ಗದವರಿಗೂ ಕನೆಕ್ಟ್ ಆಗುವಂಥ ಒಂದು ಸ್ಕ್ರಿಪ್ಟ್ ಆಗಿದೆ.
ಈಗ ಮಲ್ಟಿಪ್ಲೆಕ್ಸ್ಗಳಲ್ಲಾಗಿರ್ಬೋದು, ಮಾಲ್ಗಳಲ್ಲಾಗಿರ್ಬೋದು, ಕನ್ನಡ ಸಿನಿಮಾಗೆ ಜಾಸ್ತಿ ಏನು ಪ್ರಯಾರಿಟಿ ಸಿಗ್ತಾ ಇಲ್ಲ. ಬೇರೆ ಪರಭಾಷೆದಾದ್ರೆ ಎಷ್ಟು ದಿನ ಬೇಕಾದ್ರೂ ಇಟ್ಕೊಂಡು ಉಳಿಸ್ಕೊಳ್ತಾ ಇದ್ದಾರೆ. ಡಿಸ್ಟ್ರಿಬ್ಯೂಟರ್ಸ್ ಕೂಡ ಯೋಚನೆ ಮಾಡಿ ಕನ್ನಡ ಸಿನಿಮಾಗೆ ಜಾಸ್ತಿ ಒತ್ತಿಲ್ಲ ಅನ್ನುವಂಥದ್ದು. ಇದಕ್ಕೆ ಏನ್ ಪರಿಹಾರ ಮಾಡ್ಬೋದು, ಯಾವ ರೀತಿ ಸೊಲ್ಯೂಷನ್ ಇದೆ?
ಪರಿಹಾರ ನನ್ನ ದೃಷ್ಟಿಯಲ್ಲಿ ಚೇಂಬರ್ ಮಾಡಬೇಕು.
ಹ್ಮ್
ಚಲನಚಿತ್ರ ಇದಿದೆಯಲ್ಲ, ಫಿಲಮ್ ಚೇಂಬರ್ ಇದೆಯಲ್ಲ, ಅದು ಒನ್ ಟೈಮ್ ನಮ್ಮ ಬಿಗಿನಿಂಗ್ ಪೀರಿಯಡಲ್ಲಿ ಅವ್ರು ಏನು ಮಾಡ್ತಾರೆ, ವರ್ಷಕ್ಕೆ ಅಲ್ಲ ವಾರ ವಾರ 2 ಅಥವಾ 3 ಪಿಕ್ಚರ್ ಮೇಲೆ ರಿಲೀಸ್ ಆಗಕ್ಕೆ ಬಿಡ್ತಿರ್ಲಿಲ್ಲ.
ಹ್ಮ್
ಯಾರು ಸೆನ್ಸಾರ್ ಆಗಿದೆ ಫಸ್ಟು ಆ ಬೇಸ್ ಮೇಲೆ ರಿಲೀಸಿಗೆ ಅವಕಾಶ ಕೊಡ್ತಾರೆ.
ಹ್ಮ್
ಈಗ ಏನಿಲ್ಲ, ಹಿಂದಿನ ದಿನ ಸೆನ್ಸರ್ ಆಗುತ್ತೆ, ನೆಕ್ಸ್ಟ್ ಡೇನೆ ಸೆನ್ಸಾರ್ ಮುಂಚಿತನೇ ಅವ್ರು ಪಬ್ಲಿಸಿಟಿ ಮಾಡ್ಕೊಳ್ತಾರೆ. ಈ ಪರಂಪರೆ ಏನಿದೆ ಇದು ಚೇಂಜ್ ಆಗಬೇಕು. ಇದನ್ನು ಮಾಡಬೇಕಾಗಿದ್ದು ಚೇಂಬರ್.
ಹ್ಮ್
ಚೇಂಬರ್ ಈಗ ತಟಸ್ಥವಾಗಿಬಿಟ್ಟಿದೆ. ಮೊದಲೆಲ್ಲ ಭಾರಿ ಈ ರಿಲೀಸ್ ವಿಚಾರದಲ್ಲಿ ಫುಲ್ಲು ಸಪೋರ್ಟ್ ಮಾಡ್ತಾಯಿದ್ರು. ಅರ್ಥ ಆಯ್ತು ನಾನು ಹೇಳಿದ್ದು ಅನ್ಸುತ್ತೆ.
ಹ್ಮ್ ಹ್ಮ್
ಈಗ ಹಾಗೆಲ್ಲ, ಯಾರು ಏನಾರು ಮಾಡ್ಕೊಳ್ಳಿ, ಎಂಟ್ರಿಫೇರೇ ಆಗ್ತಿಲ್ಲ. ಇದು ಫಸ್ಟು ಹೋಗಬೇಕು.
ಆಮೇಲೆ ಚೇಂಬರ್ ಜೊತೆಯಲ್ಲಿ ನಮ್ಮ ಸರ್ಕಾರ ಕೂಡ ಇದಕ್ಕೆ ಆದ್ಯತೆ ಕೊಡಬೇಕು. ಯಾಕಂದರೆ ಕನ್ನಡ ಸಿನಿಮಾಕ್ಕೆ ಪ್ರಥಮ ಆದ್ಯತೆ ಕೊಡಬೇಕು.
ಹ್ಮ್
ಬೇರೆ ಭಾಷೆಗಳು ಬಂದ ತಕ್ಷಣ ಅದಕ್ಕೆ ಏನು ಸಪೋರ್ಟ್ ಕೊಟ್ಟು ನಮಗೆ ಸ್ಪೆಷಲ್ ಕೊಟ್ಟಾಗ ಅಥವಾ ವಿಶೇಷವಾದ ಏನಾದರೂ ರಿಯಾಯಿತಿಗಳು ಕೊಟ್ಟಾಗ ಆಟೋಮೆಟಿಕ್ ಈಗ ಬೇರೆ ರಾಜ್ಯಗಳಲ್ಲೆಲ್ಲ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಟ್ಟದ ಮಾಹಿತಿ ಇದೆ. ಸೊ ಅದು ನಮ್ಮ ಕರ್ನಾಟಕದಲ್ಲೂ ಆ ಥರ ಬಂದಾಗ ಕನ್ನಡ ಚಿತ್ರೋದ್ಯಮ ಅದು ಉದ್ಯಮ, ಅದು ಆ ಉದ್ಯಮ ಬೆಳೆಯೋಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಈಗ ಇವರು ಹೇಗೆ ಬೇರೆ ಬೇರೆ ಬಿಸ್ನೆಸ್ ಪ್ಲಾನ್ಗಳು ಮಾಡ್ತಾರೋ, ಈ ಚಿತ್ರರಂಗ ಕೂಡ ಒಂದು ಬಿಸ್ನೆಸ್. ಇದನ್ನ ಬೆಳೆಸೋದ್ರ ಬಗ್ಗೆ, ಅದನ್ನ ಹೇಗೆ ಇನ್ನೂ ನೆಕ್ಸ್ಟ್ ಲೆವೆಲ್ ತಗೊಂಡೋದ್ರ ಬಗ್ಗೆ ಸರ್ಕಾರ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡುವಂಥ ಅವಶ್ಯಕತೆ ಇದೆ ಇವತ್ತಿನ ದಿನಗಳಲ್ಲಿ.
ಸರ್ಕಾರ ಹಿಂದೆ ಒಂದ್ಸರಿ ಅನೌನ್ಸ್ ಮಾಡಿದ್ರು ಏನಂತ, ಪ್ರತಿ ತಾಲೂಕಿನಲ್ಲಿ ಒಂದು ಜನತಾ ಥಿಯೇಟ್ರ್ ಅಂತ ಮಾಡ್ತೀವಿ, ಆ ಥಿಯೇಟ್ರಲ್ಲಿ ಹೆಚ್ಚಿನ ಭಾಗ ಕಲಾತ್ಮಕ ಚಿತ್ರಗಳಿಗೆ ಎನ್ಕರೇಜ್ ಮಾಡೋ ದೃಷ್ಟಿ ಇಟ್ಕೊಂಡೆ ಅದಕ್ಕೆ ನಾವು 300 ಸೀಟ್ ಇರುವಂಥ ಒಂದು ಜನತಾ ಮಿನಿ ಥಿಯೇಟ್ರ್, ಲೈಕ್ ಈ ಮಲ್ಟಿಪ್ಲೆಕ್ಸಲ್ಲಿ 300 ಸೀಟ್ ಕೆಪಾಸಿಟಿ ಇರುತ್ತಲ್ಲ, ಅದೇ ಥರ ಮಾಡ್ತೀವಿ ಅಂತ ಅನೌನ್ಸ್ ಏನೋ ಮಾಡಿದ್ರು.
ಹ್ಮ್ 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 ಮಿನಿಟ್. ಹ್ಮ್
ಬಟ್ ಅದು ಕಾರ್ಯಗತ ಆಗಿಲ್ಲ. ಆ ಥರದಲ್ಲಿ ಎನ್ಕರೇಜ್ ಮಾಡಬೇಕು. ಬರೇ ಸಬ್ಸಿಡಿ ಒಂದು ಕೊಟ್ಬಿಟ್ರೆ ಆಗಲಿಲ್ಲ, ಬೇರೆ ಯಾವುದೋ ವ್ಯವಸ್ಥೆ ಮಾಡಿದ್ರು ಆಗಲ್ಲ. ಅದನ್ನು ಸರ್ಕಾರ ಮಾಡಬೇಕಾಗಿತ್ತು. ನಾನು ಹೇಳಿದ ಅರ್ಥ ಆಯಿತು ಅನಿಸುತ್ತೆ. ಮೊದಲು ಒಂದ್ಸರಿ ಅನೌನ್ಸ್ ಮಾಡಿದ್ರು, ಪ್ರತಿ ತಾಲೂಕಿಗೆ ಒಂದೊಂದು ಜನತಾ ಥಿಯೇಟ್ರು, ಅಲ್ಲಿ ಸಬ್ಸಿಡಿ 50 ಲಕ್ಷ ನಾವು ಸಬ್ಸಿಡಿ ಕೊಡ್ತೀವಿ, ಥಿಯೇಟ್ರ್ ಕಟ್ಟಿ 50 ಲಕ್ಷ ಸರ್ಕಾರವೇ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಅದು ಇನ್ನೂ ಕಾರ್ಯಗತ ಆಗಿಲ್ಲ. ಆ ಥರ ಮಾಡಿದಾಗ ಅಟ್ಲೀಸ್ಟ್ ಈ ಥರದ ಕಲಾತ್ಮಕ ಚಿತ್ರಗಳು, ಪೀರಿಯಾಡಿಕಲ್ ಮೂವಿಗಳು ಇವೆಲ್ಲ ಜಾಸ್ತಿ ಬೆಳಕಿಗೆ ಬರುತ್ತೆ.